ಇನ್ನು ನಿವೇದಿತಾ ಗೌಡ ಸುದ್ದಿಯನ್ನು ಕೇಳಿದಂಥ ಚಂದನ್ ಶೆಟ್ಟಿನ ಕೂಡ ಒಂದು ಕ್ಷಣ ಈಗ ಬೆಚ್ಚಿ ಬಿದ್ದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಆಗ ನಿವೇದಿತಾ ಗೌಡ ನಿಜಕ್ಕೂ ಆಗಿರೋದು ಏನು, ಸದ್ಯ ಏನಾದರೂ ಈ ತೊಂದರೆ ಆಗಿದೆ, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಗೊಳಿಸಿದ್ರೆ. ನಿವೇದಿತಾ ಗೌಡ ಇತ್ತೀಚೆಗೆ ತಾನೇ ಭಾಳ ಸುದ್ದಿಯಲ್ಲಿರುವಂಥ ಅತ್ಯದ್ಭುತವಾದ ನಟಿ ಅಂತ ಹೇಳ್ಬೋದು. ನಟನೆ ಮಾಡುವಂಥ ಈ ಸುದ್ದಿಯಲ್ಲಿ ಇರಲಿಲ್ಲ. ಸದ್ಯ ಈಗ ಗಂಡನನ್ನು ಬಿಟ್ಟು ಸಾಕಷ್ಟು ಸುದ್ದಿಯಲ್ಲಿ ಹಾಗೂ ಟ್ರೆಂಡಲ್ಲಿ ಇರೋದಂತಾರೆ ಅಂದರೆ ಅದು ನಿವೇದಿತಾ ಗೌಡ ಅಂತ ಹೇಳ್ಬೋದು. ಹೌದು, ತನ್ನ ಮುಗ್ಧ ಮುಗ್ಧ ಮಾತಿನಿಂದ ಹಾಗೂ ಮಾತಾಡೋಕೆ ಬಂದರೂ ಕೂಡ ಮಾತಾಡೋಕ್ಕೆ ಬರದ ರೀತಿ ನಾಟಕ ಆಡ್ಕೊಂಡೆ ಒಳ್ಳೊಳ್ಳೆ ಅವಕಾಶಗಳನ್ನು ಗಿಟ್ಟಿಸ್ಕೊಂಡ್ಳು. ಇದಾದ ನಂತರ ಒಬ್ಬ ಕನ್ನಡದ ಖ್ಯಾತ ಪ್ರಖ್ಯಾತ ನಟ ಸೃಜನ್ ಲೋಕೇಶ್ ಜೊತೆ ಆಕೆಗೆ ಅಕ್ರಮ ಸಂಬಂಧ ಇವೆ ಎಂಬುದಂಥ ಕೆಲವೊಂದು ಫೋಟೋಗಳನ್ನು ಕೂಡ ಬಿಡುಗಡೆ ಕೂಡ ಮಾಡಲಾಗಿತ್ತು. ಸದ್ಯ ವಿಷಯ ಅದು ಏನೇ ಇರಲಿ, ಹಾಗಾದರೆ ನಿವೇದಿತಾ ಕೂಡ ಇನ್ನಿಲ್ಲ ಅಂದಿದ್ದು ಯಾಕೆಂದರೆ ಸದ್ಯ ಇನ್ನು ಕೆಲವು ದಿನಗಳ ಕಾಲ ಫಾರಿನ್ ಹೋಗಿ ಸೆಟಲ್ ಆಗಬೇಕು ಅಂತ ತೀರ್ಮಾನ ಮಾಡಿದ್ದಾರಂತೆ. ಈ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಆಗಿರ್ಬೋದು, ರಿಯಾಲಿಟಿ ಶೋಗಳಿಗೆ ಒಂದು ರೀತಿ ಗುಡ್ ಬೈ ಹೇಳಲಿದ್ದಾರೆ ಅಂತ ಹೇಳಲಾಗುತ್ತೆ. ಇತ್ತೀಚೆಗೆ ಒಂದು ಆಲ್ಬಮ್ ಸಾಂಗ್ ಕೂಡ ಇವರು ಬರಲಿದೆ. ಈ ಆಲ್ಬಮ್ ಸಾಂಗ್ ಬಿಡುಗಡೆ ಮುಗಿಸಿ ಫಾರಿನ್ಗೆ ಹೋಗಿ ಸೆಟಲ್ ಆಗಲಿದ್ದಾರೆ. ಯಾರ ಜೊತೆ ಏನು ಎಂಬುದು ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ ನಮ್ಮ ನಿವೇದಿತಾ ಗೌಡ ಅವರು. ಆಗ ನೀವೇನಂತೀರ? ಇವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತೀರಾ?